ಬಂಧುಗಳೇ, ನಮ್ಮ ಎಲ್ಲ ರೈತ ಮಿತ್ರರಿಗೆ ಧನ್ಯವಾದಗಳು. ಬಂಧುಗಳೇ, ಏನಾಗಿದೆ ಅಂದ್ರೆ ಈಗ ನಮ್ಮ ವಾಹನಗಳು ನಡೀತಾ ಇದೆ, ಸ್ಟ್ರೈಕ್ ನಡೀತಾ ಇದೆ. ಯಾಕೆ ನಡೀತಾ ಇದೆ ಅಂದ್ರೆ ಬೆಂಬಲ ಬೆಲೆಗೋಸ್ಕರ ನಡೀತಾ ಇದೆ. ಬೇರೆ ಯಾರೋ ರಾಜಕೀಯ ವ್ಯಕ್ತಿಗಳ ಕೆಲವೊಂದು ಭಾಷಣದಲ್ಲಿ ಹೇಳ್ತಾರಂತೆ, ಏನಂದ್ರೆ ರೈತರು ಸುಮ್ಮನೆ ಬಂದಿಲ್ಲ.
ಈಗ ಒಂದೆರಡು ಮಾತುಗಳ ಮೊದಲ
ನಾವೆಲ್ಲ ದೇಸಾಯಿ, ನಾವೆಲ್ಲ ಒಂದೇ ಊರವರು, ಒಂದೇ ಊರವರ, ಬಹಳ ನಾವು ಒಂದು ಆತ್ಮೀಯರು. ಅವರ ಇದು ಅಥಣಿ ತಾಲೂಕಿನ ಒಂದು ಡ್ರೈವಿಂಗ್ ಸ್ಕೂಲ್ ನಮ್ಮ ಸಿದ್ದು ಹರಡಿಯವರು, ನಮ್ಮ ಎಲ್ಲ ಆತ್ಮೀಯರು ಎಲ್ಲರೂ ನಾವು ಅದಕ್ಕೆ ನಮ್ಮ ಊರ, ಅದಕ್ಕೆ ಒಳ್ಳೆಯ ರೀತಿಯಲ್ಲಿ ತಾಲೂಕಿನಲ್ಲಿ ಡ್ರೈವಿಂಗ್ ನಡೆಸ್ತಾರೆ. ಬಹಳ ಒಳ್ಳೆಯ ದಿನ ನಮ್ಮ ರೈತರ ಮಕ್ಕಳಿಗಾಗಲಿ ಯಾರಿಗೆ ಮತ್ತು ಡ್ರೈವಿಂಗ್ ಬಹಳ ಒಳ್ಳೆ ರೀತಿ ನಡೆಸ್ತಾರೆ. ಅವರಿಗೂ ಒಂದು ಜೋರಾದ ಚಪ್ಪಾಳೆಗಳಿಂದ ನಮ್ಮ ರೈತರ ಪರವಾಗಿ ಒಂದು ಅದಕ್ಕೆ ಆದರ್ಶ ಕಾರ್ಯಗಳನ್ನು ತಂದಾರೆ. ಅವರಿಗೆ ದೇವರ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ.
ಇದು ಪ್ರಶ್ನೆ ಈ ಪ್ರಶ್ನೆ ಉತ್ತರ ಇಲ್ಲ. ನಾಳೆ ರಾಜಕಾರಣಿ ರಸ್ತೆ ನಾವು ಮಾಡೇ ಮಾಡ್ತೀವಿ. ಯಾರು ಒಬ್ಬರು ಬಿಡುವುದಿಲ್ಲ. ಈ ಲಾ ಅಂಡ್ ಆರ್ಡರ್ನ ಬಹಳ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸತಕ್ಕಂಥದ್ದು. ನಾವು 4 ದಿವಸಗಳಿಂದ ಇವ ನಮ್ಮ ರೈತರನ್ನ ಲಾ ಅಂಡ್ ಆರ್ಡರ್ ಕೈಯಾಗ ಬಂದ್ ಮಾಡಿದ್ರು. ನಾಳೆ ಇನ್ನ ಏನೇನ್ ಬಂದಂತ.
ಗುರುಗಳು ಆಗಿರ್ತಕ್ಕಂತಹ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳು ಅವರು ತಟ್ಟಿ ಅವರ ಪಾದಗಳಿಗೂ ಹಣೆ ಮಾಡಿದರು. ಅದೇ ರೀತಿ ನಾವು ನೋಡ್ತಾ ಇದ್ದೀವಿ, ಮೊದಲನೇ ದಿವಸ ಇಲ್ಲಿ ಹಾರೂಗೇರಿ ಕ್ರಾಸ್ ಮತ್ತು ಗುರ್ಲಾಪುರ್ ಕ್ರಾಸ್ ನಲ್ಲಿ ನಡೀತಿರ್ತಕ್ಕಂಥ ಬೃಹತ್ ಪ್ರತಿಭಟನೆಯನ್ನ ಇಡೀ ರಾಷ್ಟ್ರ ಮಟ್ಟದಲ್ಲಿ ನೋಡ್ತಾ ಇದ್ದೀವಿ ನಾವು. ಯಾಕಂತಂದ್ರ ನಮ್ಮ ನಿಮ್ಮ ಈ ಪ್ರತಿಭಟನೆಗಳು ಕೇವಲ ನಮ್ಮ ಕರ್ನಾಟಕದ ಚಾನೆಲ್ ನಲ್ಲಿ ಬರ್ತಿದ್ವು. ಆದ್ರೆ ಅಲ್ಲಿನ ಒಂದು ರೈತರ ಹೋರಾಟ ಇಡೀ ರಾಷ್ಟ್ರ ತುಂಬ ಹಬ್ಬಿರ್ತಕ್ಕಂಥದ್ದು, ಅಲ್ಲಿ ಅವರು ಮಾತಾಡ್ತಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಮೊನ್ನಿನ ದಿವಸ ನಮ್ಮ ಅಲ್ಲಿಯ ಮುಖಂಡರು ಹೇಳಿದ್ರು, ಇಲ್ಲ ಅಥಣಿ ಒಳಗೆ ನೀವು ಏನ್ ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಅದನ್ನ ಅಲ್ಲಿಗಂತೆ ಮಾಡಿ ನೀವು ಗುರ್ಲಾಪುರ ಕ್ರಾಸಕ್ಕೆ ಬರ್ಬೇಕಂತಂದಾಗ ನಾವು ನೋಡಿದ್ವು, ನಿನ್ನಿಂದ ಸಾಧ್ಯ ಆಕೈತೇನೋ ಅಂತ ಹೇಳಿ. ಅದಕ್ಕೆ ಮಾದೇವನ ಮಡಿವಾಳರವರು ತಲೆಗೆ ಅದಕ್ಕೆ ಒಪ್ಸಿದ್ರು. ಇಲ್ಲ, ಅದು ಏನಾಕೈತೆ ಆಕೈತೆ ನೋಡುನು, ಅಲ್ಲಿ ನಿಮಗ್ ಬಿಟ್ಟದ ಅಥಣಿ ಒಳಗೆ ನಾವು ಮಾಡೇ ತೀರ್ತೀವಿ, ಬಿಲ್ ತಗೊಂಡ ಹೋಗ್ತೀವಿ ಅಂತ ಹೇಳಿ ಗಟ್ಟಿ ನಿರ್ಧಾರ ಮಾಡಿ ಮಾದೇವನ ಮಡಿವಾಳ ಅವ್ರನ್ನ ಹಿಡ್ಕೊಂಡು ಇವತ್ತು ಅಥಣಿಯಲ್ಲಿ ಪ್ರತಿಭಟನೆ ನಡೀತಾ ಇದೆ. ಅಂದ್ರೆ ಅವ್ರು ಯಾವಾಗ ಬೇಕಾದಾಗ ಫೋನ್ ಮಾಡಿ, 24 ತಾಸು ಫೋನ್ ಮಾಡಿ, ಅವ್ರಿಗೆ ಹೋಗಿ ನಾವು ಅವ್ರ ಕೈ ಬಲ ಬಡಿಸೋಣ ಅನ್ನಕ್ಕಂಥ ಮಾತನ್ನ ಹೇಳಿದ್ರು. ಅದಕ್ಕೆ ನಾವಿಲ್ಲಿ ಏನ್ ಕೊಟ್ಟಿದ್ದೀವಿ, ಕೊಟ್ಟದ್ದೇನಲ್ಲ, ಅದಕ್ಕೆ ಬಸವಣ್ಣ.
ಒಂದು ವಚನ ನೆನಪಾಕೈತಿ, ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿದ್ದೇನೆ ಬೇಡ, ಅದೇ ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಅನ್ನುವ ಹಾಗೆ. ಅದಕ್ಕೆ ಮಹಾದೇವನ ಮಡಿವಾಳ ಅವರನ್ನು ಹಿಡ್ಕೊಂಡು, ನಮ್ಮ ಬಾಮ್ನೆ ಅನ್ನೋರನ್ನ ಹಿಡ್ಕೊಂಡು ನಾವು ಹೇಳ್ತೀವಿ, ನಿಮಗೆ ನಾಳೆಯಿಂದ ಯಾವ್ದು ಹೋರಾಟ ಆಗ್ತೈತೆ ಹೇಳ್ರಿ. ನಮ್ಮ ಡ್ರೈವಿಂಗ್ ಸ್ಕೂಲ್ ಈಗಾಗಲೇ ನೀವು ಬಂದದಾವು. ಮುಂದೆ ನಾವು ಏನ್ ನಿಮ್ಗೆ ಇಲ್ಲಿ ಏನ್ ಮಾಡ್ಬೇಕಾಗಿತ್ತು ಅನ್ನೋದು ನೀವು ಬರೀ ಮಾದೇವನವ್ರು ನಮಗೆ ಫೋನ್ ಮಾಡ್ರಿ. ಯಾಕಂತಂದ್ರೆ ನಾನ್ ನಿಮ್ಗ ಬಹಳಷ್ಟು ಪರಿಚಯ ಈಗ ಆಗಿರ್ಬೋದು, ಶಂಕರನವ್ರು ನಿಮಗ ಬಂದವರು ಅಂತ ಹೇಳಿದ್ರು ಮೊದಲು. ಅದಕ್ಕ ಶಂಕರನವರು ನಮ್ಮ ಅಧ್ಯಕ್ಷರವರು, ಅವ್ರಿಗೆ ಫೋನ್ ಮಾಡ್ರಿ. ನಿಮಗೆ ಏನ್ ಬೇಕು, ಗಾಡಿ ಬೇಕು, ಸಜ್ಜು ಬೇಕು, ಊಟದ ವ್ಯವಸ್ಥೆ ಬೇಕು, ಅನ್ನ ಸಾರು ಬೇಕು, ಗ್ಯಾಸ್ ಬೇಕು, ಕೊಡುವಂತ ಕೆಲಸ ನಾವು ಮಾಡ್ತೀವಿ. ಆದ್ರೆ 3500 ಬೆಲೆ ತಗೊಂಡ ಇಲ್ಲಿ ಖಾಲಿ ಬರೋ ಜಾಗ ಅಂತಂತ ಹೇಳಿ ಏನೋ ನನ್ನನ್ನು ಕೂಡ ಇಲ್ಲಿ ಬಂದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೆ, ಮಿಗಿಲಾಗಿ ನಮ್ಮ ಗುರುಜಿಯವರಿಗೆ ವಂದಿಸಿ ನನ್ನ ಮಾತುಗಳನ್ನು ವಿರಾಮ ಹೇಳ್ತೇನೆ. ನಮಸ್ಕಾರ.
ಹೋರಾಟದ ಹೊರತಾಗಿ ರೈತರಿಗಾಗಿ ಅವರ ಒಂದು ಬೆಂಬಲ ಬೆಲೆ ಅಥವಾ ಒಂದು ಅವರೊಂದು ಖರ್ಚು ವೆಚ್ಚದ ವಿಚಾರಣೆಗಾಗಿ ಅವರು ಬೆಲೆ ಘೋಷಣೆ ಮಾಡತ್ತಿಲ್ಲ. ಅವರ ಯಾವುದೇ ಫ್ಯಾಕ್ಟ್ರಿ ತಗೊಂಡೀಗ ಯಾರ ರೈತರ ಫ್ಯಾಕ್ಟ್ರಿ ಇಲ್ಲವೋ, ರಾಜಕಾರಣಿಗಳ ಫ್ಯಾಕ್ಟ್ರಿ ಅದಾವ. ತಮ್ಮ ಲಾಭಕ್ಕಾಗಿ, ತಮ್ಮ ರಾಜಕಾರಣಿಗಳ ತಮ್ಮ ಲಾಭಕ್ಕಾಗಿ ಇವಾಗ ಕಿವಿ ಮುಚ್ಕೊಂಡು ಕೊಡ್ತಾರೆ. ಇಷ್ಟೊಳಗ ಬಂದ ಒಂದು ಇಷ್ಟೊಂದು ದೊಡ್ಡ ಹೋರಾಟಕ್ಕೆ ಅವರ ಮೊದಲ ಆ ಒಂದು ಬೆಲೆಯನ್ನ 3.5ಯನ್ನ ನಾವು 4,000 ಕೊಡ್ತೀವಿ ಅಂದ್ರೆ ಮನೆ ಹೋಗ್ಬೇಕು ಹೇಳ್ಬೇಕಿತ್ತು ಅವ್ರು. 3.5ಯನ್ನ 4,000 ಕೊಡ್ಬೇಕು. ಅದು ಅವರಿಂದ ಆಗ್ತಾರೆ. ಯಾಕಂದ್ರೆ ಅವರೆಲ್ಲ ಲಾಭದ ರಾಜಕಾರಣಿಗಳು, ಲಾಭದ ಸರ್ಕಾರ ಐತಿ ಇವತ್ತಿನ ದಿವಸ. ಈ ಒಂದು ರೈತನ ಕೂಗು, ರೈತನ ಹೋರಾಟ ಅವ್ರಿಗೆ ಇನ್ನೂ ಕಿವಿಗೆ ಮುಟ್ಟಿಲ್ಲ. ಇದು ಅವರಿಗೆ ಮನ ಮುಟ್ಟುತಕ್ಕ ನಾವು ಹೋರಾಟಕ್ಕೆ ಇಳದೇ ಇರ್ತೀವಿ. ಈ ಹೋರಾಟ ನಮ್ಗೆ ಯಾವಾಗಲೂ ನಿರಂತರ. ನಮ್ಮ ಬೆಲೆಯನ್ನ ತಗೊಂಡು ನಾವು ನಮ್ಮ ಮನೆಗೆ ಹೋಗ್ತೇವೆ ಅಂತ ಹೇಳಿ ನಿಮ್ಮ ಒಂದು ಹೋರಾಟಕ್ಕೆ ನಮ್ಮ ಡ್ರೈವಿಂಗ್ ಸ್ಕೂಲ್ ಆಗಲಿ, ನಾವೆಲ್ಲ ರೈತರ ಮಕ್ಕಳಲ್ಲಿ ನಾವಾದ್ರೂ ನಿಮ್ಗೆ ಯಾವಾಗ ಹಗಲಿರುಳು ರಾತ್ರಿ ನಾವು ನಿಮ್ಮ ಬೆನ್ನೆಲುಬಾಗಿ ನಾವು ಇರ್ತೀವಿ ಅಂತ ಹೇಳಿ ನಿಮ್ಮ ಸಂದರ್ಭದಲ್ಲಿ ಎರಡು ಮಾತು ಹೇಳಿ ಇಷ್ಟಪಡ್ತೀನಿ.
ಈ ಒಂದು ಹೋರಾಟಕ್ಕೆ ತಮ್ಮ ಸಂಪೂರ್ಣ ಬೆಂಬಲವನ್ನು ಘೋಷಣೆ ಮಾಡುವುದರ ಜೊತೆಗೆ ಇವತ್ತು ಬಾಳೆಹಣ್ಣು, ಬ್ರೆಡ್ ಮತ್ತು ನೀರಿನ ಬಾಟಲ್ಗಳನ್ನ ಈ ಹೋರಾಟಕ್ಕೆ ಕೊಡುವುದರ ಜೊತೆಗೆ ನಾವು ನಿಮ್ಮ ಜೊತೆ ಸದಾಕಾಲ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, 4 ದಿನಗಳ ಕಾಲ ತಮ್ಮ ಎಲ್ಲ ಅಂಗಡಿಗಳನ್ನು, ಅಂದ್ರೆ ಡ್ರೈವಿಂಗ್ ಸ್ಕೂಲ್ಗಳನ್ನ ಬಂದ್ ಮಾಡಿ ಸಂಪೂರ್ಣವಾಗಿ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟು, ಬೆಂಬಲ ಅಷ್ಟೇ ಅಲ್ಲ, ಅನ್ನದಾತರಿಗೆ ನಮ್ಮಿಂದ ಕೈಲಿಂದ ಆದಷ್ಟು ಸಹಾಯ ಮಾಡ್ತೀವಿ ಅಂತ ಹೇಳಿ ಇವತ್ತು ಬಾಳೆಹಣ್ಣು, ನೀರಿನ ಬಾಟ್ಲಿ, ಬ್ರೆಡ್ ಅಂತಂದಿರ್ತಕ್ಕಂಥ ಎಲ್ಲ ಡ್ರೈವಿಂಗ್ ಅಸೋಸಿಯೇಷನ್ ಮಾಲೀಕರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆಯನ್ನು ಹೇಳಿ, ಆ ಶಿವಯೋಗಿ ಸಿದ್ದೇಶ್ವರ ನಿಮಗೆ ಹೆಚ್ಚಿನ ಶಕ್ತಿ ಕೊಟ್ಟು ಇಂಥ ಹೋರಾಟಗಾರರಿಗೆ ಸಹಾಯ ಮಾಡುವಂತ ಶಕ್ತಿ ಇನ್ನಷ್ಟು ಬರಲಿ ಅಂತ ಹೇಳಿ ತಮ್ಮಲ್ಲಿ ಎಲ್ಲ ಸಂಘಟನಾಕಾರರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಈ ವೇದಿಕೆ ಮುಖಾಂತರ ತಮ್ಮ ಅರ್ಪಿಸ್ತಾ ಇದ್ದೀನಿ.
ಹುಟ್ಟಿಕೊಂಡಿರ್ತಕ್ಕಂಥದ್ದು ಅಥಣಿಯಲ್ಲಿ ಸತತ 3 ದಿವಸ ಬಂದ್ಗಳನ್ನು ಮಾಡಿ ನಮ್ಮ ವ್ಯಾಪಾರಸ್ಥರು ರೈತರಿಗೆ ಸಪೋರ್ಟ್ ಮಾಡಿರ್ತಕ್ಕಂಥದ್ದು. 4 ದಿವಸ ಅವರಿಗೆ ಪ್ರಥಮದಲ್ಲಿ ನಾವು ಧನ್ಯವಾದಗಳನ್ನ ಸಲ್ಲಿಸಬೇಕಾಗತ್ತೆ.
ಅದೇ ರೀತಿ ಎಲ್ಲ ರೈತ ಸಂಘಟನೆಯವರು ಸಹಕಾರ ನೀಡಿ ಇಲ್ಲಿವರೆಗೆ ಬಹಳಷ್ಟು ಬಿಸಿಲಲ್ಲಿ ಹಣ್ಣು ಅನ್ನದ, ಊಟ ಅನ್ನದ, ಮನಿ ಅನ್ನದ ಇವತ್ತಿನ ದಿವಸ ಬಂದು ಪ್ರತಿಭಟನೆ ಮಾಡಿದ್ದಕ್ಕಾಗಿ ಯಶಸ್ವಿಯನ್ನ ನಾವು ಈಗ ಕಾಣ್ತಾ ಇದ್ದೀವಿ. ಅದರ ಪರವಾಗಿ ಈಗಾಗಲೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಈಗಾಗಲೇ ಗುರ್ಲಾಪುರ್ ಕ್ರಾಸ್ ನಲ್ಲಿ ನಡೀತಿರ್ತಕ್ಕಂಥ ಪ್ರತಿಭಟನೆ ತಾವೆಲ್ಲ ನೋಡಿದ್ದೀರಿ. ಸುಮಾರು ಲಕ್ಷಗಟ್ಟಲೆ ಜನ ರೈತರು ಕೂಡ್ಕೊಂಡಾಗ 4 ದಿವಸಕ್ಕೆ ಸರ್ಕಾರ ಮಣಿದು ಇವತ್ತು 3300 ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ದಾರೆ. ಅದಕ್ಕೆ ತಮ್ಮೆಲ್ಲರೂ ಸರ್ಕಾರ ಜೋರಾದ ಚಪ್ಪಾಳೆ ಬರಲಿ ಅಂತ ಹೇಳಿ ಈಗ ಅದರ
ಅಧ್ಯಕ್ಷರು ಹಾಗೂ ಕೀರ್ತಿ ಮೇಡಮ್ ಪೂಜಾರಿ ಅವರು, ಇವರೆಲ್ಲರಿಗೂ ಕೂಡ ನಮ್ಮ ಅಥಣಿಯ ಪರವಾಗಿ ಹಾಗೂ ನಮ್ಮ ಬೆಳಗಾವಿ ಜಿಲ್ಲೆಯ ರೈತ ಸಂಘಟನೆಯ ಪರವಾಗಿ, ನಮ್ಮ ಕನ್ನಡ ರಕ್ಷಣಾ ವೇದಿಕೆಯ ಪರವಾಗಿ ಹೋರಾಟ ಸಿಗುವವರೆಗೂ ಪ್ರತಿದಿನ, ಪ್ರತಿನಿತ್ಯ, ಪ್ರತಿಕ್ಷಣ ತಮ್ಮ ಮನೆ ಕೆಲಸವನ್ನ ಬದಿಗಿಟ್ಟು ಹೋರಾಟದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ನನ್ನ ಮಹಿಳೆಯರಿಗೂ ಹಾಗೂ ಅಣ್ಣ ತಮ್ಮಂದಿರಿಗೂ, ರೈತ ಬಂಧುಗಳಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.